ವಿದ್ಯಾರ್ಥಿನಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಕಿರುಕುಳ ಖಂಡಿಸಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ನಡೆಯಿತು. ಕಾಲೇಜಿನ ಪ್ರಿನ್ಸಿಪಾಲ್ ಸಚಿನ್ ಕುಮಾರ್ ಪಾಟೀಲ್ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ಮಾಡುತ್ತಿದ್ದು, ಲೈಂಗಿಕವಾಗಿ ಸಹಕರಿಸುವಂತೆ ಬೆದರಿಕೆ ಒಡ್ಡುತ್ತಿದ್ದಾನೆ. ತಪ್ಪಿದರೆ ಆಂತರಿಕ ಅಂಕ ಕಡಿಮೆ ನೀಡಿ ನಿಮ್ಮನ್ನು ಫೇಲ್ ಮಾಡುತ್ತೇನೆ ಎಂದು ಹೆದರಿಸುತ್ತಿದ್ದಾನೆ ಎಂದು ವಿದ್ಯಾರ್ಥಿಗಳು ಕಾಲೇಜು ಮುಂಭಾಗ ಪ್ರತಿಭಟನೆ ನಡೆಸಿದರು. ತಕ್ಷಣವೇ ಪ್ರಿನ್ಸಿಪಾಲರ ವಜಾ ಮಾಡಬೇಕು ಎಂದು ಆಗ್ರಹಿಸಿದರು. ಈಗಾಗಲೇ ಮನಗೂಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಇವನ ಮೇಲೆ ಸೂಕ್ತ ಕ್ರಮ ಜರುಗಿಸಲು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿಗಳಾದ ಬಸವರಾಜ್ ಬಿರ್ಕಬ್ಬಿ, ಪ್ರಶಾಂತ್ ಡೋನೂರ್, ಸಚಿನ್ ರೊಳ್ಳಿ, ಸಾಹೇಬಗೌಡ ಸೇರಿದಂತೆ ಹಲವರು ವಿದ್ಯಾರ್ಥಿಗಳು ಮಾತನಾಡಿದರು.
ಹಿಂಗ ಮನಗೂಳಿ ಕಾಲೇಜಿನ ಪ್ರಿನ್ಸಿಪಾಲರಾದ ಸಚಿನ್ ಕುಮಾರ್ ಪಾಟೀಲ್ ಅವರು ಮಹಿಳೆಯರಿಗೆ, ಅಲ್ಲಿ ಇಲ್ಲಿ ಕಲಿಯುವಂಥ ವಿದ್ಯಾರ್ಥಿನಿಯರಿಗೆ ಅಸಭ್ಯವಾಗಿ ವರ್ತನೆ ಮಾಡಿ ಮತ್ತು ರೂಮ್ನಲ್ಲಿ ಒಬ್ಬೊಬ್ಬರೇ ಹೋಗಿ ಕಸ ಗುಡಿಸು, ಇದು ಗುಡಿಸು ಅಂತ ಹೇಳಿ ಒಬ್ಬೊಬ್ಬರನ್ನೇ ಕಳಿಸಿ ಹಗ್ ಮಾಡೋದು, ಹಿಂದೆ ಹೋಗಿ ಕೈ ಹಿಚ್ಕೋದು, ಇದು ಮಾಡೋದು, ಮತ್ತು ಮೆಸೇಜ್ ಒಳಗೆ ಜಲ್ದಿ 9ಕ್ಕೆ ಬಾ, ನೀ ಅಂದ್ರೆ ಭಾಳ ಇಷ್ಟ, ಚಾಕ್ಲೇಟ್ ಬೇಕೇನು, ಅದು ಬೇಕೇನು ಅಂತೇಳಿ ಈ ರೀತಿಯಾಗಿ ಕೇಳ್ತಾರೆ. ಮಿಸ್ ಮಾಡ್ಕೋತೀನಿ, ಅದು ಮಿಸ್ ಮಾಡ್ಕೋತೀನಿ ಅಂತ ಹೇಳಿ ಇಂತೆಲ್ಲ ಮೆಸೇಜ್ ಮಾಡ್ತಾರೆ. ಮತ್ತು ಇವತ್ತು ಬೆಳಗ್ಗೆ ಹಾಲ್ ಟಿಕೆಟ್ ಕೊಡುವಾಗ 100 ರೂಪಾಯಿ ಇಸ್ಕೊಂಡಾರ. ಈ ರೀತಿ ಎಲ್ಲ ಮಹಿಳೆಯರಿಗೆ ಅತ್ಯಾಚಾರದ ರೂಪದಲ್ಲಿ ಅವರು ಅಸಭ್ಯವಾದ ವರ್ತನೆ ಕಂಡು ಕಿರುಕುಳ ಕೊಡಕತ್ತಾರ.